ಇನ್ನೇನು ಆಷಾಢ ಮುಗಿದು ಶ್ರಾವಣ ಮಾಸ ಬಂದೇ ಬಿಡ್ತು. ಶ್ರಾವಣ ಮಾಸ ಶುಕ್ಲಪಕ್ಷ ನಮಗೆ ಈ ವರ್ಷ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಆಗಸ್ಟ್ 8ನೇ ತಾರೀಕು ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ನಾವು ಆಚರಿಸಬೇಕಾಗತ್ತೆ. ವರಮಹಾಲಕ್ಷ್ಮಿಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ತಾಯಿಗೆ ಅಲಂಕಾರವನ್ನು ಮಾಡ್ತಾರೆ. ಕೆಲವರು ಕಳಶವನ್ನು ಇಡ್ತಾರೆ, ಕೆಲವರು ಕಳಶಕ್ಕೆ ಸೀರೆಯನ್ನು ಉಡಿಸ್ತಾರೆ, ಕೆಲವರು ಕಳಶವನ್ನು ಇಟ್ಟು ತಾಯಿಯ ಮುಖವಾಡವನ್ನು ಸಹ ಹಾಕಿ ಪೂಜೆಯನ್ನು ಸಲ್ಲಿಸ್ತಾರೆ. ಕೆಲವರು ದೇವ್ರ ಮನೆಯಲ್ಲಿ ಸಿಂಪಲ್ಲಾಗಿ ಕಳಶವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದ್ರೆ, ಮತ್ತೆ ಕೆಲವರು ಹಾಲ್ನಲ್ಲಿ ವಿಜೃಂಭಣೆಯಿಂದ ಕಳಶಕ್ಕೆ ಸೀರೆಯನ್ನು ಉಡಿಸಿ ವಿವಿಧ ಖಾದ್ಯಗಳನ್ನು ನೈವೇದ್ಯವಾಗಿ ಇಟ್ಟು ಅಲಂಕಾರಗಳನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಅವರ ಶಕ್ತಿಯ ಅನುಸಾರ ತಾಯಿ ವರಮಹಾಲಕ್ಷ್ಮಿಗೆ ಯಾವ ರೀತಿ ಬೇಕಾದರೂ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಈಗಿನ ಕಾಲದಲ್ಲಿ ವರಮಹಾಲಕ್ಷ್ಮಿ ಕಳಶವನ್ನು ಇಟ್ಟು ಪ್ರತಿಯೊಬ್ಬರೂ ತಾಯಿಯ ಮುಖವಾಡವನ್ನು ಕಳಶಕ್ಕೆ ಹಾಕೇ ತೀರ್ತಾರೆ. ಇನ್ನು ತಾಯಿ ವರಮಹಾಲಕ್ಷ್ಮಿಗೆ ಯಾವ ರೀತಿಯ ಮುಖವಾಡವನ್ನು ಖರೀದಿ ಮಾಡಬೇಕು ಅನ್ನೋದನ್ನು ನೋಡೋಣ. ಈಗ ಅನೇಕ ರೀತಿಯಾದ ತಾಯಿಯ ಮುಖವಾಡಗಳು ಬಂದಿದೆ. ತಂಜಾವೂರ್ ಪೇಂಟಿಂಗ್ ಮುಖವಾಡ ಆಗ್ಬೋದು, ಅಥವಾ ಜರ್ಮನ್ ಸಿಲ್ವರ್ ಮುಖವಾಡ ಆಗ್ಬೋದು, ಅಥವಾ ಮಣ್ಣಿನ ಒಂದು ಮುಖವಾಡ ಆಗ್ಬೋದು, ಅಥವಾ ಸಿಲ್ವರ್ದಾಗ್ಬೋದು, ಗೋಲ್ಡ್ದಾಗ್ಬೋದು. ಅನೇಕ ರೀತಿಯಾದ ಮುಖವಾಡಗಳು ನಮ್ಮ ಮಾರ್ಕೆಟಲ್ಲಿ ಸಿಗುತ್ತೆ. ಮುಖ್ಯವಾಗಿ ತಾಯಿ ಕಳಶಕ್ಕೆ ಯಾವ ಒಂದು ಮುಖವಾಡವನ್ನು ಹಾಕಬೇಕು ಅಂತ ಹೇಳಿದ್ರೆ, ಬೆಳ್ಳಿಯಲ್ಲಿ ತಗೋಬೋದು, ಬಂಗಾರದಲ್ಲಿ ತಗೋಬೋದು, ಅಥವಾ ಮಣ್ಣಿನ ಒಂದು ಮುಖವಾಡ ಅಂಗಡಿಗಳಲ್ಲೇ ಸಿಗುತ್ತೆ, ಅದನ್ನು ತಗೊಂಡು ನೀವು ಹಾಕ್ಬೋದು. ಯಾವುದೇ ಕಾರಣಕ್ಕೂ ಜರ್ಮನ್ ಸಿಲ್ವರ್ ಆಗ್ಬೋದು ಅಥವಾ ಬೇರೆ ಮೆಟಲ್ಲಿಂದ ಮಾಡಿರುವಂಥ ಒಂದು ಮುಖವಾಡವನ್ನು ತಾಯಿ ದೇವಿಗೆ ಯಾವಾಗಲೂ ಅರ್ಪಿಸಬಾರ್ದು. ಇದಕ್ಕೆ ಮುಖ್ಯ ಕಾರಣ ಇಷ್ಟೇ, ಬೆಳ್ಳಿ ಆಗ್ಬೋದು, ಬಂಗಾರ ಆಗ್ಬೋದು, ಅಥವಾ ಮಣ್ಣಿಂದಾಗ್ಬೋದು, ನಾವು ಹೇಳುವಂಥ ಮಂತ್ರಗಳೇನಿದೆ, ವೈಬ್ರೇಷನ್ಸ್ ಏನಿದೆ, ಅದು ಆ ಒಂದು ಮೆಟಲ್ಲು ಅಬ್ಸರ್ವ್ ಮಾಡಿ ಆ ದೇವಿಯನ್ನು ಸಂಪೂರ್ಣವಾಗಿ ತಲುಪುವಂತೆ ಮಾಡುತ್ತೆ. ನೀವು ಜರ್ಮನ್ ಸಿಲ್ವರ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಮೆಟಲಿಂದ ಮಾಡಿರುವಂಥ ಮುಖವಾಡವನ್ನು ಹಾಕಿದ್ರೆ ನಾವು ಮಾಡುವಂಥ ಪೂಜೆಗೆ ಯಾವುದೇ ರೀತಿಯಾದ ವೈಬ್ರೇಷನ್ಸ್ ಸಿಗೋದಿಲ್ಲ, ಫಲ ಅನ್ನೋದು ಸಿಗೋದಿಲ್ಲ. ಆದ್ದರಿಂದ ಆದಷ್ಟು ಬೆಳ್ಳಿಯ ಮುಖವಾಡವನ್ನು ತಾಯಿಗೆ ಹಾಕೋದಕ್ಕೆ ಪ್ರಯತ್ನ ಮಾಡಿ. ಅದು ಸಾಧ್ಯ ಆಗಲಿಲ್ಲ ಅಂದರೆ ಮಣ್ಣಿನದು ಸಿಗುತ್ತೆ. ಮುಂಚೆ ಎಲ್ಲ ಮಣ್ಣಿನದೇ ಒಂದು ಮುಖವಾಡವನ್ನು ತಾಯಿಗೆ ಹಾಕ್ತಾಯಿದ್ರು. ಬಟ್ ಈಗ ಜರ್ಮನ್ ಸಿಲ್ವರ್, ತಂಜಾವೂರ್ ಪೇಂಟಿಂಗ್ ಅಂತ ಬೇರೆ ಬೇರೆ ವಿಧವಾದದ್ದು ಬಂದಿದೆ. ಆದಷ್ಟು ನೀವು ದುಡ್ಡನ್ನು ಸೇರಿಸಿಟ್ಕೊಂಡು ಬೆಳ್ಳಿಯ ಮುಖವಾಡಗಳು ಬೆಳ್ಳಿ ಅಂಗಡಿಗಳಲ್ಲಿ ಸಿಗುತ್ತೆ. 4-5 ಸಾವಿರ ಕೊಟ್ಟರೆ ಸುಮಾರಾಗಿರುವಂಥ ಒಂದು ಚಿಕ್ಕ ಸೈಜಿನ ತಾಯಿಯ ಮುಖವಾಡ ಬೆಳ್ಳಿದು ಸಿಗುತ್ತೆ. ಅದನ್ನು ಒಂದು ಸಲ ತಂದಿಟ್ಕೊಂಡ್ರೆ ನೀವು ವರ್ಷಾನುಗಟ್ಟಲೆ ಒಂದೇ ಮುಖವಾಡವನ್ನು ತಾಯಿಗೆ ಪ್ರತಿ ವರ್ಷ ಹಾಕ್ಬೋದು. ಆದಷ್ಟು ಬೆಳ್ಳಿ ಮುಖವಾಡವನ್ನು ಉಪಯೋಗಿಸೋದಕ್ಕೆ ಪ್ರಯತ್ನ ಮಾಡಿ. ಅದು ಬಿಟ್ಟರೆ ಮಣ್ಣಿನದು ಬರುತ್ತೆ, 100, 200, 300ಗೆಲ್ಲ, ಅದನ್ನು ತಂದು ನೀವು ಕಳಶಕ್ಕೆ ಹಾಕ್ಬೋದು. ಇನ್ನು ಮುಖವಾಡ ಹೇಗಿರಬೇಕು ಅಂತ ಹೇಳಿದ್ರೆ, ತಾಯಿಯ ಮುಖವಾಡ ಯಾವಾಗಲೂ ನಗುಮುಖ ಇರುವಂಥದ್ದು ನೋಡಿ ನೀವು ಆರಿಸ್ಕೋಬೇಕು. ಒಂದೊಂದು ಮುಖವಾಡ ಒಂದೊಂದು ರೀತಿಯ ಒಂದು ಫೀಲಿಂಗ್ಸನ್ನು ತೋರಿಸ್ತಾ ಇರುತ್ತೆ. ನೀವು ಗಮನಿಸ್ಬೋದು, ಮುಖವಾಡವನ್ನು ನೋಡಿದಾಗ ತಾಯಿಯ ಮುಖ ನಗುಮುಖದಲ್ಲಿ ಇರಬೇಕು. ಅದನ್ನು ನೋಡಿ ಪ್ರತ್ಯೇಕವಾಗಿ ನೀವು ಆರಿಸ್ಕೊಂಡು ಮುಖವಾಡವನ್ನು ಚೂಸ್ ಮಾಡ್ಕೋಬೇಕು.
ಇನ್ನು ಮುಖವಾಡವನ್ನು ಮನೆಗೆ ತಂದ ಮೇಲೆ ಕೆಲವೊಂದು ಮುಖವಾಡ ಪ್ಲೈನ್ ಆಗಿ ಇರುತ್ತೆ. ಅದಕ್ಕೆ ನೀವು ಅಲಂಕಾರ ಮಾಡಬೇಕು ಅಂತ ನಿಮ್ಮ ಮನೆಯಲ್ಲಿರುವಂಥ ಒಂದು ಐಲೈನರು, ಲಿಪ್ಸ್ಟಿಕ್ಕು ಇವುಗಳನ್ನೆಲ್ಲ ಯೂಸ್ ಮಾಡ್ತಿರ್ತೀರ. ಅದು ನಮಗೋಸ್ಕರ ನಾವು ಉಪಯೋಗಿಸುವಂಥದ್ದು. ಅಂದರೆ ನಮ್ಮ ಕಣ್ಣಿಗೆ ತಾಯಿ ಸುಂದರವಾಗಿ ಕಾಣಲಿ ಅಂತ ನಾವು ಅದನ್ನು ಉಪಯೋಗಿಸ್ತೀವಿ. ಆದರೆ ಅದನ್ನು ಉಪಯೋಗಿಸ್ದೇ ನೀವು ಹಾಗೇ ತಂದು ಹೇಗೆ ತಂದಿರ್ತೀರೋ ಹಾಗೇ ಮುಖವಾಡವಾಗಿ ಹಾಕ್ಬೋದು, ಏನೂ ತಪ್ಪಿಲ್ಲ. ಆದರೆ ನೀವು ಚೆನ್ನಾಗಿ ಕಾಣಿಸ್ಬೇಕು ಮುಖವಾಡ ಅಂತ ನೀವು ತಾಯಿಗೆ ಅಲಂಕಾರ ಮಾಡೋದಕ್ಕೆ ಹೋಗೋದಾದರೆ ಹೊಸದಾಗಿ ತಂದಂಥ ಅಲಂಕಾರಿಕ ವಸ್ತುಗಳನ್ನು ಉಪಯೋಗಿಸ್ಕೊಂಡೇ ತಾಯಿಗೆ ಅಲಂಕಾರವನ್ನು ಮಾಡ್ಕೋಬೇಕು. ಅಂದರೆ ಹೊಸದಾಗಿ ತಂದಿರುವಂಥ ಐಲೈನರು, ಲಿಪ್ಸ್ಟಿಕ್ಕು, ಕಾಟಿಗೆ, ಬಟ್ಟು ಎಲ್ಲ ಹೊಸದಾಗಿ ತಂದಿರಬೇಕು. ಅವುಗಳನ್ನು ಮಾತ್ರ ತಾಯಿಗೆ ಅಲಂಕಾರಕ್ಕೆ ಉಪಯೋಗಿಸ್ಬೇಕು. ನೀವು ಯೂಸ್ ಮಾಡಿರುವಂಥದ್ದನ್ನು ತಾಯಿಗೆ ಉಪಯೋಗಿಸ್ಬಾರ್ದು. ಇನ್ನು ದೇವಿ ಮುಖವಾಡ ಅಂತ ತಂದ ಮೇಲೆ ಅದನ್ನು ಎಲ್ಲಿ ನೀವು ಶೇಖರಣೆ ಮಾಡಿ ಇಡಬೇಕು, ಎಲ್ಲಿ ಜೋಪಾನವಾಗಿ ಇಡಬೇಕು ಅಂತ ಹೇಳಿದ್ರೆ, ನೀವು ಬೆಳ್ಳಿ ಮುಖವಾಡ ತಂದರೆ ಅವರು ಒಂದು ಬಾಕ್ಸ್ ರೀತಿ ಕೊಟ್ಟಿರ್ತಾರೆ. ಆ ಬಾಕ್ಸನ್ನು ನೀವು ದುಡ್ಡಿಡುವಂಥ ಜಾಗದಲ್ಲಿ ನಿಮ್ಮ ಬೀರುವಿನಲ್ಲಿ ಹುಷಾರಾಗಿ ಇಡಬೇಕು. ನೀವು ನಿಮ್ಮ ಚಿನ್ನದ ವಸ್ತುಗಳನ್ನು ಎಲ್ಲಿ ಇಡ್ತೀರೋ ಅದೇ ರೀತಿ ಈ ಒಂದು ಬೆಳ್ಳಿ ಮುಖವಾಡದ ಬಾಕ್ಸನ್ನು ಸಹ ನಿಮ್ಮ ದುಡ್ಡಿನ ಪೆಟ್ಟಿಗೆಯಲ್ಲಿ ಸೇಫಾಗಿ ಇಡಬೇಕು. ಎಲ್ಲಂದರಲ್ಲಿ ದಿಂಬಿನ ಕೆಳಗಡೆ ಆಗ್ಬೋದು, ನೀವು ಬಟ್ಟೆ ಇಡುವಂಥ ಸಂಧಿಗಳಲ್ಲಾಗ್ಬೋದು, ಎಲ್ಲಂದರಲ್ಲಿ ತಾಯಿ ಮುಖವಾಡ ಇಡಬಾರ್ದು. ಇನ್ನು ನಿಮ್ಮ ಮನೆಯಲ್ಲಿ ತಾಯಿಯ ಮುಖವಾಡ ಇಲ್ಲ, ನಮ್ಮ ಪಕ್ಕದ ಮನೆಯವ್ರ ಹತ್ರ ಕೇಳಿ ತಗೊಳ್ಳೋಣ, ಅಥವಾ ನಮ್ಮ ಅಕ್ಕನ ಮನೆಯಲ್ಲಿ, ತಂಗಿ ಮನೆಯಲ್ಲಿ, ಸ್ನೇಹಿತರ ಮನೆಯಲ್ಲಿ ತೊಗೊಂಬಂದು ತಾಯಿಗೆ ಮುಖವಾಡವನ್ನು ಹಾಕಿ ಹಬ್ಬ ಆದಮೇಲೆ ಹಿಂತಿರುಗಿಸೋಣ ಅಂತ ಬೇರೆಯವ್ರ ಹತ್ರ ಮುಖವಾಡವನ್ನು ಯಾವುದೇ ಕಾರಣಕ್ಕೂ ಸಾಲವಾಗಿ ತಂದು ಉಪಯೋಗಿಸ್ಬಾರ್ದು. ಅಥವಾ ನಿಮ್ಮ ಮನೆಯಲ್ಲಿರುವ ಲಕ್ಷ್ಮೀ ಮುಖವಾಡವನ್ನು ಬೇರೆಯವ್ರಿಗೆ ಕೊಡಬಾರ್ದು ಉಪಯೋಗಿಸೋದಕ್ಕೆ, ಅದು ತುಂಬಾ ತಪ್ಪು. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಇನ್ನು ಲಕ್ಷ್ಮೀ ಕಳಶಕ್ಕೆ ಒಂದು ಮುಖವಾಡವನ್ನು ತಪ್ಪದೆ ಹಾಕಲೇಬೇಕಾ ಅಂತ ಕೇಳ್ತಾರೆ. ಲಕ್ಷ್ಮೀ ಕಳಶಕ್ಕೆ ಮುಖವಾಡವನ್ನು ಹಾಕಲೇಬೇಕು ಅಂತ ಏನಿಲ್ಲ. ಅದು ನಾವು ನಮ್ಮ ಕಣ್ಣಿಗೆ ಲಕ್ಷ್ಮೀ ದೇವಿ ಸುಂದರವಾಗಿ ಕಾಣಿಸ್ಲಿ, ಲಕ್ಷ್ಮಿಯ ರೂಪ ನಮ್ಮ ಕಣ್ಣಿಗೆ ತುಂಬಿಕೊಳ್ಳಿ ಅಂತ ಹೇಳಿ ನಾವು ಹಾಕ್ತೀವಿ. ಲಕ್ಷ್ಮಿಯ ಮುಖವಾಡ ಹಾಕದೇ ಇದ್ರೂ ಸಹ ಆ ಒಂದು ಕಳಶಕ್ಕೆ ಲಕ್ಷ್ಮೀ ದೇವಿ ಆಹ್ವಾನವನ್ನು ಮಾಡಿದ್ರೆ ಲಕ್ಷ್ಮೀ ದೇವಿ ಆ ಕಳಶದಲ್ಲಿ ಬಂದು ಕೂರ್ತಾಳೆ. ಸಂಪೂರ್ಣ ವೈಬ್ರೇಷನ್ಸ್ ಅನ್ನೋದು ಆ ಲಕ್ಷ್ಮೀ ಕಳಶಕ್ಕೆ ಬರುತ್ತೆ. ಲಕ್ಷ್ಮೀ ದೇವಿಗೆ ಹಾಕೋದಕ್ಕೆ ಅಂತ ಬೆಳ್ಳಿ ಮುಖವಾಡ ನೀವು ಮನೆಗೆ ತಂದು ಲಕ್ಷ್ಮೀ ದೇವಿಗೆ ಒಂದ್ಸಲ ಅದನ್ನು ಹಾಕಿ ನಂತರ ಅದನ್ನು ನೀವು ಗಮನಿಸಿದ್ರೆ ಆ ಲಕ್ಷ್ಮೀ ದೇವಿಯ ಮುಖವಾಡದಲ್ಲಿ ಮನೆಯ ಯಜಮಾಂತಿಯ ಕಳೆ ಅನ್ನೋದು ಕಾಣಿಸುತ್ತೆ. ಅಂದರೆ ಮನೆಯ ಯಜಮಾಂತಿ ಹೇಗಿರ್ತಾಳೋ ಆ ಒಂದು ರೂಪ ಲಕ್ಷ್ಮೀ ಮುಖವಾಡದಲ್ಲಿ ಇರುತ್ತೆ. ಇದನ್ನು ಮನೆ ಹಿರಿಯರೇ ಹೇಳಿದ್ದಾರೆ. ನಿಮ್ಮ ಮನೆಯಲ್ಲಿ ಯಾವ ಲಕ್ಷ್ಮೀ ಮುಖವಾಡ ಇದೆಯೋ ಅದನ್ನು ತೆಗೆದು ಈಗಲೇ ನೋಡಿ. ಆ ಲಕ್ಷ್ಮೀ ಮುಖವಾಡದಲ್ಲಿ ಆ ಮನೆಯ ಯಜಮಾಂತಿ ಯಾರು ಅದನ್ನು ಲಕ್ಷ್ಮಿಯ ಪೂಜೆಗೆ ಉಪಯೋಗಿಸ್ತಾ ಇರ್ತಾರೋ ಅವರ ಕಳೆಯೇ ಆ ಮುಖವಾಡದಲ್ಲಿ ಇರುತ್ತೆ. ಅದೇ ಆ ಲಕ್ಷ್ಮೀ ದೇವಿಯ ಒಂದು ಪವಾಡ ಅಂತ ಹೇಳ್ಬೋದು. ನಿಮ್ಮ ಮನೆಯ ಲಕ್ಷ್ಮೀ ದೇವಿಯ ಮುಖದಲ್ಲಿ ನಿಮ್ಮ ಕಳೆ ಇರುತ್ತೆ, ಅದನ್ನು ಈವಾಗಲೇ ಹೋಗಿ ಗಮನಿಸಿ. ಇನ್ನು ಲಕ್ಷ್ಮೀ ಕಳಶಕ್ಕೆ ನೀವು ಮುಖವಾಡವನ್ನು ಹಾಕೋದಕ್ಕಿಂತ ಮುಂಚೆ ಒಂದು ಸಲ ಹಾಲಿನಲ್ಲಿ ತೊಳೆದು ನಂತರ ನೀರಿನಿಂದ ಶುದ್ಧ ಮಾಡಿಕೊಂಡು ನಂತರ ಕಳಶಕ್ಕೆ ಹಾಕಬೇಕು. ಕಳಶಕ್ಕೆ ಒಡವೆಗಳನ್ನು ಹಾಕಬೇಕಾದ್ರೂ ಅಷ್ಟೇ, ಒಡವೆಗಳನ್ನು ಮೊದಲು ಹಾಲಿನಿಂದ ನಂತರ ನೀರಿನಿಂದ ಶುದ್ಧಿ ಮಾಡಿಕೊಂಡು ನಂತರನೇ ಕಳಶಕ್ಕೆ ಹಾಕಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.